ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ಬ್ಯಾಂಕಾಕ್ ಸಫಾರಿ ಹೋಗಿದ್ದ ತೋರಿಸಿದ್ದೆ ಅಲ್ವ, ಒಂದು ಶೋ ನೋಡಿದ್ರ ನಿನ್ನೆ ಡಾಲ್ಫಿನ್ ಶೋ. ಇವತ್ತು ನಾನು ಸೀ ಲಯನ್ ಶೋನ ನೋಡಿರೋದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ ನೋಡಿ. ಇಲ್ಲಿ ಅದು ನಮಸ್ಕಾರ ಮಾಡಿದ್ರೆ ಅದು ಕೂಡ ನಮಸ್ಕಾರ ಮಾಡ್ತಾ ಇದೆ. ಟ್ರೈನಿಂಗ್ ಕೊಟ್ಟರೆ ಎಂಥ ಪ್ರಾಣಿ ಆದರೂ ಕೂಡ ಪಳಗಿಸ್ಬೋದು ಅನ್ನೋದನ್ನು ಇಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ. ಹಾಗೆ ನಾನು ಬ್ಯಾಂಕಾಕ್ ಬಂದಾಗ ಹುಲಿ ಮುಟ್ಟಿದ್ದು ಇದೆಲ್ಲ ಕೂಡ ನಿಮಗೆ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ. ಇಲ್ಲಾಂದರೆ ಹೇಗೆ ಸಾಧ್ಯ ಹೇಳಿ, ಅಂಥ ಕಾಡು ಪ್ರಾಣಿ ಎಲ್ಲ ಮುಟ್ಟೋದಕ್ಕೆ ಪಳಗಿಸಿದ್ರೆ ಮಾತ್ರನೇ ಸಾಧ್ಯ. ಅದಕ್ಕೂ ಕೂಡ ಟ್ರೈನರ್ ಹಾಗೇ ಇರಬೇಕಾಗತ್ತೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇಲ್ಲಿ ಮೂರು ಸೀ ಲಯನ್ ಇದೆ. ಚಿಕ್ಕದಕ್ಕೆ ಈಗ ರಿಂಗ್ ಹಾಕ್ತಾರೆ ಮೊದಲು, ಅದಾದಮೇಲೆ ಮಧ್ಯದಲ್ಲಿದೆಯಲ್ಲ ದೊಡ್ಡದು, ಅದಕ್ಕೆ ಒಂದು ರಿಂಗ್ ಹಾಕ್ಬಿಟ್ಟು ಮತ್ತೆಲ್ಲ ಕೆಳಗಡೆ ಎಸಿತಾರೆ. ಅದೇ ಹಾಕ್ಕೊಂಡು ಡಾನ್ಸ್ ಮಾಡುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಮಾತ್ರ. ನೋಡಿ, ಇದು ರಿಂಗನ್ನು ಕರೆಕ್ಟಾಗಿ ಅದ್ರ ಕತ್ತಿಗೆ ಬೀಳಿಸ್ಕೊಂಬಿಟ್ಟು ಹೇಗೆ ತಿರುಗಿಸ್ತಾ ಇದೆ ಅಂತೇಳಿ. ಆಮೇಲೆ ಅದು ಖುಷಿ ಆದರೆ ಅದೇನೇ ಚಪ್ಪಾಳೆ ತಟ್ಕೊಂಡ್ಬಿಡುತ್ತೆ. ಒಂದೊಂದು ಆಟ ಆಡ್ಕೊಳತ್ತೆ ಖುಷಿಯಾಗಿ, ಅದೇ ಚಪ್ಪಾಳೆ ತಟ್ಕೊಳತ್ತೆ. ನೋಡೋದಕ್ಕೆ ಒಂಥರ ಚೆನ್ನಾಗಿದೆ ಮಾತ್ರ. ನೋಡಿ, ಇವಾಗ ರಿಂಗ್ ಹಾಕ್ತಾ ಇದ್ದಾರೆ. ಒಂದು ಮಾತ್ರ ಅದ್ರ ಕತ್ತಲ್ಲಿ ಬೀಳತ್ತೆ, ಮತ್ತೆಲ್ಲ ಅದೇನೇ ನೋಡಿ ಎತ್ಕೊಂಡು ಎತ್ಕೊಂಡು ಹಾಕ್ಕೊಳತ್ತೆ. ಅದ್ರ ಕತ್ತ ಮೇಲೆ ಹಾಕ್ಕೊಂಬಿಟ್ಟು ಆಮೇಲೆ ಖುಷಿಯಾಗಿ ಮೇಲ್ಗಡೆ ಹೋಗಿ ಕೂತ್ಕೊಂಡ್ಬಿಟ್ಟು ಚಪ್ಪಾಳೆ ತಟ್ಟತ್ತೆ ನೋಡಿ ಇವಾಗ. ಅದು ಒಂದೊಂದು ಶೋ ಕೊಟ್ಟ ತಕ್ಷಣ ಅದಕ್ಕೆ ಫಿಶ್ ಕೊಡಲೇಬೇಕಾಗತ್ತೆ ಅವರು ತಿನ್ನೋದಕ್ಕೆ. ಅದು ಕೊಟ್ಟಾಗ ಅದಕ್ಕೇನೋ ಖುಷಿಯಾಗಿ ಮತ್ತೊಂದು ಶೋ ಮಾಡೋಕ್ಕೆ ಹೋಗುತ್ತೆ. ನೋಡಿ ಇಲ್ಲಿ ವಾಲ್ ಯಾವ ರೀತಿ ಹಿಡ್ಕೊಂಡಿದೆ ಅಂತೇಳಿ ಬ್ಯಾಲೆನ್ಸ್ ಮಾಡಿದೆ, ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿ ಕೆಳಗಡೆ ಚಪ್ಪಾಳೆ ಕೂಡ ತಟ್ತಾ ಇದೆ. ಮಧ್ಯದಲ್ಲಿರೋದು ಎಗ್ ಇಟ್ಕೊಂಡಿತ್ತು, ಎಗ್ ಥರ ವೇಟ್ ಇರುವಂಥದ್ದಾಗಿತ್ತು. ನಾವೆಲ್ಲ ಅಲ್ಲಿ ನೋಡಿದ್ವಿ. ಹಾಗೆ ಮತ್ತೊಂದು ಪುಟಾಣಿ ಇದೆ, ಅದು ಕೂಡ ಮಧ್ಯೆ ಮಧ್ಯೆ ಆವಾಗ ಓಡ್ ಬಂದು ಫಿಶ್ ಕೆಳಗಡೆ ಬಿದ್ದ ತಕ್ಷಣ ಬಂದು ತಿಂದ್ಕೊಂಡು ಓಡ್ಬಿಡತ್ತೆ. ಇವಾಗ ನೋಡಿ ನೀರಲ್ಲಿ ಹೆಂಗೆ ಸ್ವಿಮ್ಮಿಂಗ್ ಮಾಡ್ತಾ ಇದೆ ಅಂತೇಳಿ ಒಂಥರ ಚೆನ್ನಾಗಿರತ್ತೆ ನೋಡೋದಕ್ಕೆ ಮಾತ್ರ. ಹೇಗೆ ಟೈಮ್ ಕಳೀತು ಅಂತಲೇ ಗೊತ್ತಾಗಿಲ್ಲ ಅಲ್ಲಿ ನಮಗೆ. ಮುಗಿದ ತಕ್ಷಣ ಸ್ವಲ್ಪ ಬೇಜಾರು ಅನ್ನಿಸ್ತು, ಅಲ್ಲಿಂದ ಎದ್ದೋಗೋದಕ್ಕೇ ಬೇಜಾರು ಅನಿಸ್ತಾ ಇತ್ತು. ನೋಡಿ ಇಲ್ಲಿ ತಿನ್ನೋದಕ್ಕೆ ಬೇಕಂತೇಳ್ಬಿಟ್ಟು ಹೇಗೆ ಅವ್ರ ಹಿಂದೆ ಓಡ್ತಾ ಇದೆ. ಅವ್ರ ಹತ್ರ ಫಿಶ್ ಇತ್ತು, ಅದು ಬೇಕಂತಲೇ ಅದ್ರ ಹಿಂದೆ ಓಡ್ತಾ ಇತ್ತು. ಅದು ಹಾಕಿದ ಮೇಲೆ ಅದಕ್ಕೆ ಖುಷಿ ಆಗತ್ತೆ. ನೋಡಿ ಇಲ್ಲಿ ಇನ್ನೊಂದು ಸ್ವಿಮ್ಮಿಂಗ್ ಮಾಡ್ತಾ ಇದೆ, ಶೋ ಕೊಡ್ತಾ ಇದೆ, ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ನೋಡಿ. ಆಮೇಲೆ ಅದರದ್ದೊಂದು ಡಾನ್ಸ್ ಬೇರೆ, ತುಂಬಾ ಚೆನ್ನಾಗಿತ್ತು ಮಾತ್ರ. ಹಾಗೆ ಅವರು ಮೇಲೆ ಬಂದ ತಕ್ಷಣ ಅದಕ್ಕೆ ಒಂದು ಫಿಶ್ ಕೊಟ್ಟರು, ಸಾಕಾಗಲ್ಲ ಅಂತ ನೋಡಿ ಯಾವ ಥರ ಮಾಡ್ತಾಯಿದೆ, ಇನ್ನೂ ಬೇಕು ಅಂತೇಳಿ ಹಠ ಮಾಡ್ತಾ ಇದೆ ಅದು. ಅವ್ರು ಹೇಳು ಅಂತ ಎಷ್ಟು ಹೇಳಿದ್ರು ಕೂಡ ಹೇಳ್ತಾ ಇಲ್ಲ. ನಾನಿಲ್ಲಿ ಮ್ಯೂಸಿಕ್ ಇರೋದ್ರಿಂದ ನನಗೆ ಕಾಪಿರೈಟ್ ಬರುತ್ತೆ ಅಂತೇಳಿ ನಾನು ಮ್ಯೂಟ್ ಮಾಡ್ಕೊಂಬಿಟ್ಟಿದ್ದೀನಿ ನೋಡಿ, ಎಷ್ಟು ಹೇಳಿದ್ರು ಹೇಳ್ತಾ ಇಲ್ಲ. ಹಾಗೆ ಒಂದು ಪುಟಾಣಿದು ಓಡ್ ಬಂದುಬಿಡ್ತು. ಅದು ಓಡ್ ಬಂದು ಒಂದು ಫಿಶ್ ಎತ್ಕೊಂಡ್ಬಿಟ್ಟು ಓಡೋಯ್ತು ಅದು. ಆವಾಗ ಇದು ಬೇಗ ಬೇಗ ಮೇಲ್ಗಡೆ ಬಂದು ನಿಂತ್ಕೊಳ್ತು. ಒಂಥರ ಚೆನ್ನಾಗಿರುತ್ತೆ ಮಾತ್ರ ಈ ಆಟ ನೋಡೋದಕ್ಕೆ. ಇವಾಗ ಒಂದು ಸೀಲಯನ್ ಹತ್ರ ಬಾಲ್ ಕೊಡ್ತಾ ಇದ್ದಾರೆ ಟ್ರೈನರು. ಅದನ್ನು ಹಿಡ್ಕೊಂಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಹಿಡ್ಕೊಳ್ತು. ಉಲ್ಟಾ ಸ್ವಿಮ್ಮಿಂಗ್ ಮಾಡ್ಕೊಂಡು ಬರ್ತಾ ಇದೆ ಈಗ ಅದು ಹಿಡ್ಕೊಂಬಿಟ್ಟು. ಎಲ್ಲೂ ಬೀಳಿಸ್ತಿರೋ ಹಾಗೆ ಹಾಗೇ ಹಿಡ್ಕೊಂಡು ತೊಗೊಂಡು ಬರುತ್ತೆ ನೋಡಿ. ಒಂಥರ ಕ್ಯೂಟಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಇವಾಗ ತೊಗೊಂಡು ಬಂತು. ಹಾಗೆ ಅದನ್ನು ನೋಡಿ ಮುಖದ ಮೇಲೆ ಇಟ್ಕೊಂಡ್ಬಿಟ್ಟು ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ಅಂತೇಳಿ ಹಾಗೇ ಹಿಡ್ಕೊಂಡು ಡಾನ್ಸ್ ಮಾಡ್ತಾ ಡಾನ್ಸ್ ಮಾಡ್ತಾ ಹೋಗ್ತಾ ಇದೆ ಅದು. ಅವ್ರು ಹೇಗೆ ಹೇಳ್ತಾರೋ ಹಾಗೇ ಮಾಡುತ್ತೆ. ಆಮೇಲೆ ನೋಡಿ ಇವಾಗ ಉಲ್ಟಾ ತಿರುಗತ್ತೆ. ಅವ್ರು ತಿರುಗೋದಿಕ್ಕೆ ತೋರಿಸ್ತಾರಲ್ವ, ಹಾಗೇ ಒಂದು ರೌಂಡ್ ಅದು ತಿರುಗತ್ತೆ. ಮತ್ತು ತಿರುಗುವಾಗಲೂ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡೇ ಇರುತ್ತೆ. ಬ್ಯಾಲೆನ್ಸ್ ಮಾಡಿಕೊಂಡು ಹಾಗೇ ಮೇಲ್ಗಡೆ ನಿಂತ್ಕೊಳ್ತು. ನಂತರ ತೊಗೊಂಡೋಗಿ ಅದರ ಜಾಗದಲ್ಲಿ ತೊಗೊಂಡೋಗ್ಬಿಟ್ಟು ಇಡ್ತು ಅದು. ಇಟ್ಬಿಟ್ಟು ಮತ್ತೆ ಬಂತು ನೋಡಿ ಇಲ್ಲಿ ಬಂದುಬಿಟ್ಟು ಮಲ್ಕೊಂಬಿಟ್ಟು ಮಲ್ಕೊಂಬಿಡ್ತು ಅದು. ಬೆನ್ನೋವು ಬಂದಿದೆ ಅಂತೆ ಅದಕ್ಕೆ ಮಲ್ಕೊಂಬಿಡ್ತು. ಇವಾಗ ಅವರು ಮಸಾಜ್ ಮಾಡಿಕೊಡ್ಬೇಕು, ತೈ ಮಸಾಜ್ನ. ಅವ್ರು ಹೇಳ್ತಾಯಿದ್ರು ಅದಕ್ಕೆ ಬ್ಯಾಕ್ ಪೇನ್ ಬಂದುಬಿಟ್ಟಿದೆ ಅಂತೆ ನೋಡಿ. ಈಗ ಮಸಾಜ್ ಕೊಡ್ತಾ ಇದ್ದಾರೆ. ಮಸಾಜ್ ಆದಮೇಲೆ ಮತ್ತೆ ಅದು ಎದ್ಕೊಳ್ಳುತ್ತೆ ನೋಡಿ. ಎಷ್ಟು ಜೋರಿದೆ ಅಂತೇಳಿ ಖುಷಿ ಆಗೋಯ್ತು ಅದಕ್ಕೆ ಮಸಾಜ್ ಆದಮೇಲೆ. ಇವಾಗ ಇದನ್ನ ತಂದು ಇಡ್ತಾ ಇದ್ದಾರೆ. ಬಾಲ್ ತೊಗೊಂಬಿಟ್ಟು ಅದರೊಳಗಡೆ ತೊಗೊಂಡು ಹಾಕತ್ತೆ ಅದು ನೋಡಿ. ಈಗ ಬಾಲ್ ತೆಗೆದು ಒಗೆದಿದ್ದಾರೆ, ಅದು ಹಿಡ್ಕೊಂಬಂದ್ಬಿಟ್ಟು ನೋಡಿ ಇಲ್ಲಿ ಅದ್ರ ಒಳಗಡೆನೇ ಹಾಕತ್ತೆ. ಮತ್ತೆ ಅದ್ರ ಜಾಗದಲ್ಲಿ ಹೋಗಿ ಕೂತ್ಕೊಂಡ್ಬಿಡತ್ತೆ ಅದು. ಮತ್ತೆ ಈಗ ಪುನಃ ಈ ಕಡೆ ತಂದು ಇಡ್ತಾ ಇದ್ದಾರೆ. ಅದು ನೋಡಿ ಬಾಲ್ ತೊಗೊಂಡು ಬಂದು ಈಗ ಮತ್ತೆ ಅದ್ರ ಒಳಗಡೆ ಹಾಕಿಬಿಡ್ತು. ಈಗ ಈಗ ಹಾಕತ್ತೆ. ಈಗ ನೋಡಿ ಯಾವ ಕಡೆ ಮುಖ ಇದೆಯೋ ಅದನ್ನ ನೋಡಿ ಅಲ್ಲಿನೇ ಬಂದು ಹಾಕತ್ತೆ ಮಾತ್ರ. ಅದು ಒಂಥರ ಆಶ್ಚರ್ಯ ಅಂತ ಹೇಳ್ಬೋದು. ಇವಾಗ ಅದು ಎಷ್ಟು ಚೆನ್ನಾಗಿ ಕ್ಯಾಚ್ ಹಿಡಿಯುತ್ತೆ ಗೊತ್ತಾ? ಒಂದು ಸರಿ ಮಿಸ್ ಆಗೋಗತ್ತೆ, ಸೆಕೆಂಡ್ ಟೈಮ್ ಅದು ಕರೆಕ್ಟಾಗಿ ಕ್ಯಾಚ್ ಹಿಡಿದ್ಬಿಟ್ಟು ಖುಷಿಯಾಗಿ ಅದೇ ಚಪ್ಪಾಳೆ ಎಲ್ಲ ತೊಟ್ಕೊಂಡ್ಬಿಟ್ಟು ಡಾನ್ಸ್ ಎಲ್ಲ ಮಾಡಿಬಿಡುತ್ತೆ. ಅದಕ್ಕೆ ಏನೋ ಒಂದು ಅದು ಕರೆಕ್ಟಾಗಿ ಮಾಡ್ತು ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ಅದಕ್ಕೆ ಖುಷಿ ಆಗಿಬಿಟ್ಟು ಡಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ ನೋಡಿ. ಇವಾಗ ಕ್ಯಾಚ್ ಎಷ್ಟು ಕರೆಕ್ಟಾಗಿ ಹಿಡಿಯುತ್ತೆ ಅಂತೇಳಿ ಹಿಡಿದ್ಬಿಟ್ಟು ನೋಡಿ ಏನು ಖುಷಿ ಪಟ್ಕೊಳ್ಳುತ್ತೆ ಅದು ಅಂತೇಳಿ ಅದೇ ಚಪ್ಪಾಳೆ ಎಲ್ಲ ತೊಟ್ಕೊಂಡ್ಬಿಡುತ್ತೆ ಖುಷಿ ಆಗಿಬಿಟ್ಟು. ಅದಾದಮೇಲೆ ಹೂವಿನಿಂದ ಮಾಡಿದಂಥ ರಿಂಗ್ಗಳನ್ನ ಮೂರಕ್ಕೂ ಕತ್ತಿಗೆ ಹಾಕ್ತಾರೆ. ಅದು ಸ್ವಿಮ್ಮಿಂಗ್ ಮಾಡಿಕೊಂಡು ಖುಷಿಯಲ್ಲಿ ಡಾನ್ಸೆಲ್ಲ ಮಾಡ್ಕೊಳ್ತಾ ಬರುತ್ತೆ ನೋಡಿ. ಇಲ್ಲಿ ಬಂದು ಒಂದು ಶೋ ಕೊಟ್ಟೋಗುತ್ತೆ. ಇವಾಗ ಮೇಲ್ಗಡೆ ಬಂತು ನೋಡಿ. ಇವಾಗ ಇದು ನೋಡಿ ಎಲ್ಲ ಒಂದೊಂದು ಡಾನ್ಸ್ ಮಾಡುತ್ತೆ, ಇನ್ನೊಂದಂತೂ ಉಲ್ಟಾ ಎಲ್ಲ ನಿಂತ್ಕೊಳ್ಳುತ್ತೆ. ಕತ್ತಿಗೆ ನೋಡಿ ಒಂದು ಹೂವಿಂದು ರಿಂಗ್ ಥರ ಹಾಕಿ ಕಳಿಸಿದ್ದಾರೆ. ಅದು ಹಾಕ್ಕೊಂಡು ಸ್ವಿಮ್ಮಿಂಗ್ ಮಾಡ್ಕೊಂಡು ಬಂದು ಒಂದು ಡಾನ್ಸ್ ಕೊಟ್ಬಿಟ್ಟು ಹೋಯ್ತು. ಇವಾಗ ನೋಡಿ ಇವಾಗ ಮತ್ತೆ ಅಲ್ಲಿ ಓಡಾಡ್ತಾ ಇದೆ. ಒಂದು ಕತ್ತಲೆ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದೆ, ಇನ್ನೊಂದೆಲ್ಲ ಓಡಾಡ್ತಾ ಇದೆ. ಅದಕ್ಕೆ ಅಷ್ಟಷ್ಟೊತ್ತಿಗೆ ಫುಡ್ ಕೊಡ್ತಾ ಇರಬೇಕು ಮಾತ್ರ. ಇವಾಗ ಇನ್ನೊಂದು ಪುಟಾಣಿ ಕೂಡ ಓಡಿ ಬರ್ತಾ ಇರುತ್ತೆ. ಆವಾಗ ಆವಾಗ ಒಂದು ಚಿಕ್ಕದು ಓಡಿ ಬಂದು ಫಿಶ್ ಕೆಳಗಡೆ ಬಿದ್ದರೆ ಎತ್ತು ಹಾಕ್ಕೊಂಡು ಓಡೋಗ್ತಿರತ್ತೆ ಮಾತ್ರ. ನೋಡಿ ಬಂತು ಮತ್ತೊಂದು ಓಡೋಯ್ತು ಹಾಗೆ. ಇವಾಗ ಇನ್ನೊಂದು ಶೋ ನೋಡೋದಕ್ಕೆ ಹೊರಟಿದ್ದೀವಿ. ಅದೇನು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.